ಆದರೆ
ಯಪ್ಪ ದೇವ,
ಕೂದ್ಲು ಇಷ್ಟೊಂದು ಉದ್ದ ಐತಲ್ಲ, ಏನ್ ಶಾಂಪು ಹಾಕ್ತೀಯಾ?
ಆಂಟಿಗೆ ಜಮೀನು ಓನರ್ ಅಂತ ಗೊತ್ತಿಲ್ಲದೆ ಅವರೇ ಎಳ್ನೀರು ಕೊಡ್ತಿದ್ರಂತೆ, ನೀವು ಒಂದು ಕುಡೀರಿ ಅಂತ. Hello friends, welcome back to my YouTube channel. And ನಾನು ನನ್ನ ಡೇನ ಶುರು ಮಾಡಿದ್ದು ನನ್ನ ಫೇವ್ರೆಟ್ ಜೀರಾ ವಾಟರಿಂದ. ಹಬ್ಬ ಇವತ್ತಂತೂ ವೆದರ್ ಅಂತೂ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಅದರಲ್ಲಿ ಬಿಸಿ ಬಿಸಿ ನೀರು ಕುಡಿತಾ ವೆದರ್ನ ಎಂಜಾಯ್ ಮಾಡ್ತಾ ನಾನಂತೂ ಹಾಗೆ ನಿಂತ್ಬಿಟ್ಟಿದ್ದೆ. ಸೊ ಇವತ್ತೊಂದು ಫಂಕ್ಷನ್ ಇತ್ತು, ಅಟೆಂಡ್ ಮಾಡಲೇಬೇಕಿತ್ತು. ಸರಿ, ಕೆಲಸ ಬೇಗ ಶುರು ಮಾಡೋಣ ಅಂತ ಹೇಳಿ ಒಳಗಡೆ ಬಂದೆ. ಸರಿ, ಎಲ್ರಿಗೂ ಕಾಫಿ ಮಾಡಿ ಕೊಟ್ಟು ನಾನು ತಿಂಡಿಗೆ ಅಂತ ಹೇಳಿ ಇವತ್ತು ಗೀ ರೈಸ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ, ಯಾಕಂದರೆ ಬೇಗ ಅದೇ ಆಗೋದು ಅಂತ ಅಂದ್ಕೊಂಡು ಸರಿ ಗೀ ರೈಸ್ ಮಾಡೋಣ ಅಂತ ಪ್ರಿಪೇರ್ ಮಾಡಿದೆ. ಆ್ಯಂಡ್ ನನಗೆ ABC juice ಮಾಡಿಕೊಂಡೆ. ಆ್ಯಂಡ್ ನಾನು ಕೂಡ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿ ನಾನು ಮತ್ತು ನನ್ನ ಫ್ರೆಂಡ್ ಇಬ್ಬರು ಫಂಕ್ಷನ್ಗೆ ಹೊರಟ್ವಿ. ನಾನು ಹೊರಟಿರೋದು ನಮ್ಮ ಚಿಕ್ಕಮ್ಮ ಊರಿಗೆ ಹೋಗ್ತಾ ಇರೋದು, ಅಲ್ಲೇ ಫಂಕ್ಷನ್ ಇರೋದು. ಆದರೆ
ಯಪ್ಪ ದೇವ,
ಈ ರೋಡ್ ಮಾತ್ರ ಹೀಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಹೋಗ್ತಾ ದೇವ್ರ ಥರನೇ ಎಂಟ್ರಿ ಕೊಟ್ಟಿದ್ದು ಈ ಬಸವಣ್ಣ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನೋಡಿ ಗೈಸ್,
ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಇವಳೇ ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡು ನೋಡಿ, ಮೇಘ ಅಂತ.
ಹಾಯ್ ಫ್ರೆಂಡ್ಸ್,
ಹೇಳಮ್ಮ, ನಮ್ಮದು ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾದರೂ.
ವಿಡಿಯೋ ಚೆನ್ನಾಗಿ ಬರ್ತಿದೆ, ಲೈಕ್ ಮಾಡಿ, ನೀವೆಲ್ಲರೂ ಸಪೋರ್ಟ್ ಮಾಡಿ. ಪಾಪ ಅವಳು.
ಫ್ರೆಂಡ್ಸ್ ನೋಡಿ, ಹಾಕಿರೋ ಬಟ್ಟೆ ನೋಡಿ, ಬರ್ತಾರೋ ಸ್ಟೈಲ್ ನೋಡಿ. ಹಾಂ, ಬಿಟ್ಟಿ ಊಟಕ್ಕೆ ಈ ಥರ ರೆಡಿಯಾಗವಳೆ. ಅಲ್ಲಿ ನೋಡಿ, ಅಲ್ಲೇ ಫಂಕ್ಷನ್ ನಡೀತಿರೋದು.
ಇಲ್ಲ ಗೈಸ್, ನಮ್ಮ ಅಣ್ಣನ್ ಕರ್ನೆರೆ ಬೀಗ್ರೂಟ
ಬಿಟ್ಟಿ ಊಟ ಅಂದರೆ ಈ ಥರ ರೆಡಿಯಾಗೋದು ಇವಳು.
ಇನ್ನೂ ರೆಡಿ ಆಗಿಲ್ಲ. ರೆಡಿ ಆದ್ಮೇಲೆ ಮತ್ತೆ ಬರ್ತೀನಿ. ಬಾಯ್.
ಓ, ಕೋನ ಎಲ್ಲ ಹಾಕ್ಸ್ಕೊಬಿಟ್ಟಿದ್ಯಾ ಅಲ್ಲಿ? ಮಾಡ್ತೀಯ ಮಾಡ್ತೀಯ, ಗೊತ್ತು ನನಗೆ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ನೋಡಿ ಫ್ರೆಂಡ್ಸ್, ಈ ಥರ ವ್ಯವಸ್ಥೆ ಇವಳ್ದು. ಇಂಥದಕ್ಕೆ ಯಾಕಪ್ಪ ಹಾಕಬೇಕು? ಮೇಂಟೈನ್ ಮಾಡೋದು ಕಲಿಯಲೇ. ಫ್ರೆಂಡ್ಸ್ ನೋಡಿ, ಅಲ್ಲೇ ಫಂಕ್ಷನ್ ಇರೋದು ಬೀಗ್ರೂಟ. ಏನೋ ಸಾಹಸ ಮಾಡ್ಕೊಂಡು ಹಳ್ಳೀಲಿ ಒಳಗಡೆ ಬಂದ್ವಿ. ಅಲ್ಲಿ ಬೀಗ್ರೂಟ ನಡೀತಿದೆ, ಅಲ್ಲಿಗೆ ಹೋಗ್ಬೇಕು ಊಟಕ್ಕೆ. ಇದೆಲ್ಲ ನಮ್ಮ ಆಂಟಿಯವ್ರ ಜಮೀನು. ತೊಟ್ಟಿನ ನೀನು ನೀರು ಕುಡಿಯೋ ತೊಟ್ಟಿ ಅದು ಅಲ್ವಾ? ನೋಡಿ, ಹಸುಗಳಿಗೆ ಮಾಡಿರೋದು ಇದು. ಒಬ್ಬಲೇ ಎದ್ರುಕೊಂಡ್ಬಿಡ್ತಾರೆ ಜನಗಳು ತೊಟ್ಟಿ ನೋಡಿದ್ರೆ.
ಆದರೂ ಹಳ್ಳಿ ವಾತಾವರಣನೇ ಚಂದ ಅಲ್ಲ. ಯಾರಿದು?
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ಯಾರಿದು ಬೇಬಿ?
ಲೇ, ನಿನ್ ಕೂದ್ಲು ಇಷ್ಟೊಂದು ಉದ್ದ ಐತಲ್ಲ, ಏನ್ ಶಾಂಪು ಹಾಕ್ತೀಯಾ?
ಡಬ್ಬಿ ಶಾಂಪು.
ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಏನ್ ಎಣ್ಣೆ ಹಾಕ್ತೀಯಾ?
ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ.
ಯಾವ್ದಾದ್ರು
ಡಬ್ಬಿ ಶಾಂಪು.
ಹೆಸ್ರು ಹೇಳವ?
ನಲ್ಲಿಕಾಯಿ ಶಾಂಪು.
ನಲ್ಲಿಕಾಯಿ ಶಾಂಪು ಅಂತೆ. ನೋಡಿ ಗೈಸ್, ಇವಳು ಕೂದ್ಲು ಎಷ್ಟು ಉದ್ದ ಬೆಳ್ದೈತೆ. ನಲ್ಲಿಕಾಯಿ ಶಾಂಪು ಹಾಕ್ತಾಳಂತೆ, ಅದ್ಯಾವ್ದೋ ಡಬ್ಬಿ ಶಾಂಪು ಅಂತೆ.
ಫ್ರೆಂಡ್ಸ್, ಇಲ್ಲಿ ಯಾರೋ ಇಬ್ಬರು ನಮ್ಮ ಆಂಟಿಯವ್ರ ಜಮೀನಲ್ಲಿ ಎಳ್ನೀರನ್ನ ಕಿತ್ಕೊಂಡು ಕುಡಿತಿದ್ರು.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಸೊ ನಮ್ಮ ಆಂಟಿ ಕೇಳ್ತೀನಿ ಅಂತ ಹೋದರೆ ನಮ್ಮ ಆಂಟಿಗೆ ಜಮೀನು ಓನರ್ ಅಂತ ಗೊತ್ತಿಲ್ಲದೆ ಅವರೇ ಎಳ್ನೀರು ಕೊಡ್ತಿದ್ರಂತೆ, ನೀವು ಒಂದು ಕುಡೀರಿ ಅಂತ. ಎಂಥ ಜನಗಳಿರ್ತಾರೆ ನೋಡಿ. ಫ್ರೆಂಡ್ಸ್, ಇಲ್ಲಿ ಫೋಟೋಶೂಟ್ ನಡೀತಿದೆಯಲ್ಲ, ಇವ್ರ ಬೀಗ್ರೂಟಕ್ಕೇ ನಾವು ಬಂದಿರೋದು. ಅಂದರೆ ಮದುವೆ ಎಲ್ಲ ಸಿಂಪಲಾಗಾಯಿತು ದೇವಸ್ಥಾನದಲ್ಲಿ. ಸೊ ಲವ್ ಮಾಡ್ತಿದ್ರು, ಮನೆಯವರೆಲ್ಲ ಒಪ್ಪಿ ಮದುವೆ ಮಾಡಿದ್ದಾರೆ. ಈಗ ಬೀಗ್ರೂಟ ಇಟ್ಕೊಂಡಿದ್ದಾರೆ. ಫೋಟೋಗ್ರಾಫರ್ ಕತೆ ನೋಡಿ, ಯಾವ್ಯಾವ ರೀತಿ ಫೋಟೋಶೂಟ್ ಮಾಡ್ತಿದ್ದಾರೆ ಅಂತ.
ಇವಳು ಹೋಯ್ತಾರೆ ನೋಡಿದ್ರೆ ಅದು ಎದ್ರಕೊಂಡು ಹಿಂದೆ ಹೋಯ್ತೈತೆ.
ದಿನ ಮಲ್ಗೋದ್ 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದ್ ನಾನು. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿ.
ಸೊ ಫೈನಲಿ ಫೋಟೋಶೂಟ್ ಎಲ್ಲ ಮುಗಿಸಿ ನಾವು ಕೂಡ ಊಟಕ್ಕೆ ಬಂದ್ವಿ ಫ್ರೆಂಡ್ಸ್. ತುಂಬ ವೆರೈಟಿ ಮಾಡಿಸಿದ್ರು, ಊಟ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ನಾವು ಕೂಡ ಫೋಟೋ ತೆಗೆಸಿ ವಿಶ್ ಮಾಡಿ ಸರಿ ಹೊರಡೋಣ ಟೈಮ್ ಆಗುತ್ತೆ ಅಂತ ಹೇಳಿ ಹೊರಟೆ. ಆ್ಯಂಡ್ ಫೈನಲಿ ತಾಂಬೂಲ ಎಲ್ಲ ತೊಗೊಂಡೆ. ಅಷ್ಟರಲ್ಲಿ ನಮ್ಮ ಫ್ಯಾಮಿಲಿ ಎಲ್ಲ ಎಂಟ್ರಿ ಕೊಟ್ಟರು. ಮಮ್ಮಿ, ಸಿಸ್ಟರು, ಅಪ್ಪ ಎಲ್ಲರೂ ಕೂಡ ಬಂದರು. ಸೊ ಅವರನ್ನೆಲ್ಲ ಮಾತಾಡಿಸಿ ನಾನು ಕೂಡ ಹೊರಟೆ.
ನೋಡಿ ಫ್ರೆಂಡ್ಸ್, ಬಿಟ್ಟಿ ಊಟ ಅಂದ್ರೆ ಹಿಂಗೆ ರೆಡಿ ಆಗ್ಬಿಟ್ಟು ಬಂದ್ಬಿಡೋದು. ಬರಲ್ಲ ಬರಲ್ಲ ಅನ್ನೋದು, ಬರಲ್ಲ ಅನ್ನೋದು, ಬರಲ್ಲ ಅನ್ನೋದು. ಏ ಮುದ್ದು, ಹಾಯ್ ಎಲ್ರಿಗೂ ಬಾಯ್ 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 ಕಣೆ, ಬಾಯ್ ಮಮ್ಮಿ. ಗಾಡೀಲಿ ಬಂದಿದ್ದೀವಿ.
ಫಸ್ಟ್ನೇ ಪಂಕ್ತಿಗೆ ಬಂದ್ಬಿಟ್ಟವ್ರೆ, ಖಾಲಿ ಆಯ್ತದೆ ಏನ್ಬಿಟ್ಟು.
ಹ್ಞೂ, ಎಲ್ಲ ಖಾಲಿ ಆಗ್ಬಿಟ್ರೆ ಆಮೇಲೆ ಉಳ್ದಿರೋದು ಪಳ್ದಿರೋದು ಹಾಕ್ತಾರೆ. ಅದಕ್ಕೆ ಸೆಲೆಕ್ಷನ್ ಪೀಸ್ಗಳು ನಮಗೆ. Okay, bye friends.
So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.